अयि गिरिनन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते।
KS ನ್ಯೂಸ್ಗೆ ಸ್ವಾಗತ. ಶ್ರೀ ಕಾಳಿಕಾದೇವಿ ದೇವಸ್ಥಾನ ಮುಧೋಳ್ ಸಮಿತಿಯು ಶ್ರೀ ಅಂಬಾಭವಾನಿ ಹಾಗೂ ಶ್ರೀ ವಿಶ್ವಕರ್ಮ ಮೂರ್ತಿ ನಗರದ ಪ್ರಮುಖ ರಸ್ತೆಯಲ್ಲಿ ಭವ್ಯ ಮೆರವಣಿಗೆಯ ಮುಖಾಂತರ ಶ್ರೀ ಕಾಳಿಕಾ ದೇವಸ್ಥಾನಕ್ಕೆ ತಲುಪಿತ್ತು. ನವರಾತ್ರಿ ಉತ್ಸವದ ನಿಮಿತ್ತ ಘಟಸ್ಥಾಪನೆ ಹಾಗೂ ಶ್ರೀ ದುರ್ಗಾದೇವಿ ಮೂರ್ತಿಯನ್ನು ಕಾಳಿಕಾದೇವಿ ಮಂಡಲದ ಪದಾಧಿಕಾರಿಗಳು ಹಾಗೂ ಭಕ್ತರು ಸೇರಿಕೊಂಡು ದೇವಸ್ಥಾನದ ಆವರಣದಲ್ಲಿ ಪ್ರತಿಷ್ಠಾಪಿಸಿದ್ರು. 9 ದಿನಗಳ ಕಾಲ ಸಾಯಂಕಾಲ 7ರಿಂದ ರಾತ್ರಿ 10 ಗಂಟೆಯವರೆಗೆ ನವರಾತ್ರಿಯ ಪ್ರತಿನಿತ್ಯ ದೇವಸ್ಥಾನದಲ್ಲಿ ಶ್ರೀದೇವಿಯ ಪಾರಾಯಣ, ಸಾಂಸ್ಕೃತಿಕ ಕಾರ್ಯಕ್ರಮ, ದಾಂಡಿಯಾ ಹಾಗೂ ಅನ್ನಪ್ರಸಾದ ವ್ಯವಸ್ಥೆಯನ್ನು ಕಮಿಟಿ ಮಾಡಿರುತ್ತದೆ. ಮಹಾಪ್ರಸಾದದ ನಂತರ ಸ್ಥಳೀಯ ಹೆಣ್ಣು ಮಕ್ಕಳು ಹಾಗೂ ಮಹಿಳೆಯರಿಂದ ದಾಂಡಿಯಾ ಆಡುವ ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಭಾರತೀಯರ ಪರಂಪರೆಯನ್ನ ಹೆಚ್ಚಿಸಿರುತ್ತಿದ್ದಾರೆ.
ಭಾರತೀಯ ಪರಂಪರೆಯಲ್ಲಿ ನವರಾತ್ರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನ ಇದೆ. ಇಡೀ ದೇಶದಾದ್ಯಂತ ನವರಾತ್ರಿ ಉತ್ಸವವನ್ನು ಭಾರತೀಯರು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂತಹದ್ದನ್ನು ನಾವು ಈಗೆಲ್ಲ ನೋಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ದೇವಿಯ ಚರಿತಾಮೃತವನ್ನು ಪಾರಾಯಣ ಮಾಡ್ತಕ್ಕಂತಹ ಒಂದು ಪದ್ಧತಿ ಇರ್ತದೆ. ಉತ್ತರ ಭಾಗದಲ್ಲಿ ದುರ್ಗಾ ಸಪ್ತಶತಿಯನ್ನು ಪಾರಾಯಣ, ಈ ದೇವಿ ಚರಿತಾಮೃತವನ್ನು ಚಿದಾನಂದ ಅವಧೂತರು ಬರೆದಿರ್ತಕ್ಕಂಥ ದೇವಿ ಚರಿತಾಮೃತವನ್ನು ಪಾರಾಯಣ ಮಾಡ್ತಾರೆ.
ನಂತರದ ಮೊದಲನೇ ದಿನದಿಂದ ಇಲ್ಲಿ 9 ದಿನಗಳ ಪರ್ಯಂತ ವಿಶೇಷವಾಗಿ ದೇವಿ ಪುರಾಣ ಪೂಜೆ ಮತ್ತು ಹೋಮಾದಿಗಳು ಮತ್ತು ಮಹಿಳಾ ಮಂಡಲದ ವಿಶೇಷ ಕಾರ್ಯಕ್ರಮಗಳು ಮತ್ತು ನಮ್ಮ ಸಂಸ್ಥೆಯ ತಾಲೂಕಾ ವಿಶ್ವಕರ್ಮ ವಿಕಾಸ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಕಾರ್ಯಕರ್ತರೊಂದಿಗೆ ಸೇರಿಕೊಂಡು ಇಲ್ಲಿ ಅನೇಕ ವಿಧ ವಿಧವಾದ ಕಾರ್ಯಕ್ರಮಗಳು ಹಾಗೂ ಮೃಷ್ಟಾನ್ನ ಭೋಜನದೊಂದಿಗೆ ಸಂಭ್ರಮ, ವಿಜೃಂಭಣೆ ಮತ್ತು ಹರ್ಷೋದ್ಗಾರಗಳೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತೀವಿ.
ನಮ್ಮ ದೇವಸ್ಥಾನದಲ್ಲಿ ಕೂಡ್ಲಿಕ್ಕೆ ಜಾಗ ಇಲ್ಲ. ಭಕ್ತಾದಿಗಳು ಬಂದ್ರೆ ಕುಂಡ್ರೊಳಕ್ಕೆ ಜಾಗ ಸಾಲ್ತಾ ಇಲ್ಲ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ಮತ್ತು ನಮ್ಮ ಸಮಾಜದ ಮಹಿಳಾ ಏನು ಸಂಘಟನೆ ಇದೆಯೋ ಅವ್ರು ಮಾಡಿರ್ತಕ್ಕಂಥ ಪ್ರಯತ್ನ, ಅವ್ರು ಮಾಡಿರ್ತಕ್ಕಂಥ ಈಗೇನು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವ್ರು ಏನೇನು ಈ ಫಾರ್ ಎಕ್ಸಾಂಪಲ್ ನವರಾತ್ರಿಯಲ್ಲಿ ಏನು ನಮ್ಮ ದಾಂಡಿಯಾದು ಆಗ್ತೈತಲ್ಲ, ಅವರೆಲ್ಲ ನೃತ್ಯ ಮಾಡೋದನ್ನು ನೋಡಿದ್ರೆ ನಾವೇನು ಇಚ್ಚಲಕರಂಜಿ ಅಂತ ಫೇಮಸ್ ಅಂತೀವಿ. ಇಚ್ಚಲಕರಂಜಿ ಕೊಲ್ಲಾಪುರಕ್ಕೆ ಮಿಗಿಲಾಗಿ ನಮ್ಮಲ್ಲಿ ನಡೀತಾ ಇದೆ.
ಕೇಳಿರೈ ಶೌನಕರ ಶಿವನೇ ಹೇಳಿಹುದ ನಂದೀಶಗಾಗಲೇ ಹೇಳುವೆನು ನಿಮಗಾಗಿ ಕರ್ಣಾಮೃತವದಾಗಿಹುದು. ಕೃಷ್ಣಾರ್ಪಣಮಸ್ತು. ಇದಕ್ಕೆ ಅದರದೇ ಆದಂತಹ ಒಂದು ವಿವರ ಇದೆ. ಈಗೇನಾಗ್ಬಿಡ್ತು ಅಂದ್ರೆ ನಿಮಗೆ ಅದು ತಿಳಿಯಂಗಿಲ್ಲ. ಒಂದು ಗಡಿಗೆ ಒಳಗೆ ಒಂದು ನಾಲ್ಕಲ್ಲ ಹಾಕಿ ಅಳಗ್ಯಾಡ್ತಂಗೆ ಗುಳುಗುಳು ಗುಳುಗುಳು ಆ ತಟ್ಟೆ ಹೊರತು ಅದರ ಅರ್ಥ ನಮಗೇನು ಬೇಕಾದ್ರೆ ಮಾಡ್ರಿ. ಅದಕ್ಕೊಂದು ತಾಸು ಬಂದು ಕೂತೆ ನೀವೇನು ನನ್ನ ಟೈಮ್ ತೆಗಿಬೇಕಾದ್ರೆ ಅದಕ್ಕಾಗಿ.
ಕಿರಣ್ ಬಡಿಗೇರ್ ಜೊತೆ ಮಹೇಶ್ ದೇವಶೆಟ್ಟಿ, KS news, Mudhol.
ऐ गिरिनन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते।